8ನೇ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. ರೆವಲೇಷನ್ ಚಾಪ್ಟರ್ 1 ವರ್ಸ್ 8 ಅಲ್ಲಿ ದೇವರು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. "I am the Alpha and Omega, the beginning and the ending, saith the Lord which is and which was and which is to come, the Almighty." Amen. ಪ್ರಕಟಣೆ 1ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ ದೇವರಾತ್ಮನು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ನಾನು ಆದಿಯು ಅಂತ್ಯವು, ವರ್ತಮಾನ, ಭೂತ, ಭವಿಷ್ಯತ್ ಕಾಲಗಳಲ್ಲಿರುವವನು, ಸರ್ವಶಕ್ತನು ಆಗಿದ್ದೇನೆ ಎಂದು ದೇವರಾದ ಕರ್ತನು ಹೇಳುತ್ತಾನೆಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ. ಆಮೇನ್, ಹಲ್ಲೆಲೂಯ. ಹಾಗಾದರೆ ದೇವರು ಹೇಳ್ತಾ ಇದ್ದಾನೆ, ಆತನೇ ನಾನು ಆದಿ ಎಂಬುದಾಗಿ. ಆಮೇನ್, ಹಲ್ಲೆಲೂಯ. ಯಾಕೆಂದರೆ ಎಲ್ಲದಕ್ಕೂ ಕೂಡ ಒಂದು ಆದಿ ಇರಬೇಕು. ಆದಿ ಅಂದರೆ ಅಥವಾ ಅದರ ಸಮಾನಾರ್ಥಕ ಪದ ಆರಂಭ ಅಥವಾ ಪ್ರಾರಂಭ ಎಂಬ ಅರ್ಥವನ್ನು ಸೂಚಿಸುವಂಥದ್ದಾಗಿದೆ. ಹಾಗಾದರೆ ದೇವರು ಆದಿಯಲ್ಲಿ ಇದ್ದಾನೆ. ಆದಿಯಿಂದಲೂ ಆತನು ಇದ್ದಾತನು, ಇರುವಾತನು, ಬರುವಾತನು ಆಗಿದ್ದಾನೆ ಎಂಬುದಾಗಿ ದೇವರ ವಾಕ್ಯವು ನಮಗೆ ಸ್ಪಷ್ಟವಾಗಿ ತಿಳಿಯಪಡಿಸ್ತಾ ಇದೆ. ಆಮೇನ್, ಹಲೋ. ಹಾಗಾದರೆ ದೇವರು ಆದಿಯಲ್ಲಿ ಇದ್ದಾನೆ. ಆಮೇನ್, ಹಲ್ಲೆಲೂಯ. ಎಷ್ಟು ಜನಕ್ಕೆ ಏನಾದರೂ ಡೌಟ್ ಇದೆಯಾ? ಆಮೇನ್, ಹಲ್ಲೆಲೂಯ. ಯಾರಿಗೂ ಡೌಟ್ ಇಲ್ಲ. ಸೊ ಹಾಗಾದರೆ ದೇವರು ಆದಿಯಿಂದಲೂ ಇದ್ದಾನೆ. ಇದ್ದಾನೆ ಅಂತ ನಂಬೋರು ಮಾತ್ರ ಆಮೇನ್ ಹೇಳೋಣ. ಆಮೇನ್. ಅಕ್ಕಪಕ್ಕದಲ್ಲಿರೋ ಕೂಡ ಕೈ ಕೊಟ್ಟು ಹೇಳ್ಬಿಡಿ ಕ್ರಿಯೆಯಲ್ಲಿ. ದೇವರು ಆದಿಯಿಂದಲೂ ಇದ್ದಾನೆ, 100% ಇದ್ದಾನೆ. ಆತನಿಲ್ಲ ಅಂತಂದರೆ ಏನೂ ಇರಲ್ಲ. ಆತನಿರೋದ್ರಿಂದನೇ ಎಲ್ಲವೂ ಉಳ್ಕೊಂಡಿದೆ. ಆಮೇನ್, ಹಲ್ಲೆಲೂಯ. ದೇವರಲ್ಲಿ ರಕ್ಷಣೆ ಹೊಂದಿರೋರಿಗೆ ದೇವರಿದ್ದಾನೆ ಎಂಬ ನಂಬಿಕೆ ಇರಬೇಕು, ಒಂದನೇ ಅಂಶ. ಎರಡನೇ ಅಂಶ, ನಾವು ನಂಬಿಕೆಗೆ ತಕ್ಕಂತೆ ಕ್ರಿಯೆಯಲ್ಲಿ ಅದನ್ನು ತೋರಿಸುವವರಾಗಿರ್ಬೇಕು. ದೇವರನ್ನು ನಾವು ಪ್ರೀತಿಸ್ತೇವೆ ಅಂತ ಹೇಳಿ ಆತನ ಆಜ್ಞೆಗಳನ್ನು ಪಾಲಿಸದೇ ಇದ್ದರೆ ದೇವರು ಹೇಳ್ಬಿಡ್ತಾನೆ, ಇವ್ ನನ್ನನ್ನು ಪ್ರೀತಿಸ್ತಾ ಇಲ್ಲ ಅಂದಾಗ. ಆಮೇನ್, ಹಾಲೆಲೂಯ. ಹಾಗಾದರೆ ಅದರಿಂದಲೇ ದೇವ್ರು ಹೇಳೋದು, ನೀವು ನನ್ನನ್ನು ಪ್ರೀತಿಸೋದಾದರೆ ನನ್ನ ಆಜ್ಞೆಗಳನ್ನು ಕೈಕೊಂಡು ನಡೀರಿ. ಕೈಕೊಂಡು ನಡೆದ್ರೆ ಅದಕ್ಕೆ ಪ್ರೂಫ್, ಅದು ಕ್ರಿಯೆ ಆಗಿ ತೋರಿಸಲ್ಪಡುತ್ತೆ, ನಾನು ದೇವರನ್ನು ಪ್ರೀತಿಸ್ತಾ ಇದ್ದೇನೆ ಅನ್ನೋದನ್ನು. ಆಮೇನ್, ಹಾಲೆಲೂಯ. ನಾವು ದೇವರ ಆಜ್ಞೆಗಳನ್ನು ತಿರಸ್ಕರಿಸಿ ನಡೆದ್ರೆ 100% ಅಂಥವ್ರು ದೇವ್ರನ್ನಂತೂ ಪ್ರೀತಿ ಮಾಡ್ತಾನೇ ಇಲ್ಲ. ಬಾಯಲ್ಲಿ ಹೇಳ್ಬೋದು ಅಥವಾ ನಂಬಿಕೆ ಇರ್ಬೋದು, ಕ್ರಿಯೆ ಇಲ್ಲ ಅಂತಂದರೆ ನಿನ್ನ ನಂಬಿಕೆ ಸತ್ತದ್ದಾಗಿದೆ ಅಂತಲೇ ನಾನು ಹೇಳ್ತಾ ಇಲ್ಲ, ಅದು ದೇವರೇ ಹೇಳ್ಬಿಟ್ಟಿದ್ದಾನೆ. ಆಮೇನ್, ಹಲ್ಲೆಲೂಯ. ಹಾಗಾಗಿ ದೇವರಲ್ಲಿ ರಕ್ಷಣೆ ಹೊಂದಿರೋ ಪ್ರತಿಯೊಬ್ಬರಲ್ಲಿ ಮೊದಲು ನಂಬಿಕೆ ಇರಬೇಕು. ನಂಬಿಕೆಗೆ ತಕ್ಕಂತೆ ಎರಡನೇದಾಗಿ ಕ್ರಿಯೆ ಇರಬೇಕು. ಆಮೇನ್, ಹಲ್ಲೆಲೂಯ. ಆದ್ದರಿಂದ ಕ್ರಿಯೆ ನಿಮ್ಮ ಮೂಲಕವಾಗಿ ನಾವು ಅಕ್ಕಪಕ್ಕದಲ್ಲಿರೋ ಕೂಡ ಕೈ ಕೊಟ್ಟು ಹೇಳ್ಬೇಕು, ದೇವರು ಆದಿಯಿಂದಲೂ ಇದ್ದಾನೆ ಕಣ್ರಿ. ಆಮೇನ್, ಹಲ್ಲೆಲೂಯ. ಯಾವಾಗ ನಾವು ಹೇಳ್ತೀವೋ ಆಗ ದೇವರು ಖಂಡಿತವಾಗಿ ನಮ್ಮ ಜೀವಿತದ ಆರಂಭದಲ್ಲೂ ಕೂಡ ಆತನಿದ್ದಾನೆ. ಆಮೇನ್, ಹಾಲೆಲೂಯ. ಆರಂಭದಲ್ಲಿ ನಮಗೂ ಕೂಡ ಏನೇ ಹೋರಾಟಗಳು ಬರಲಿ, ನಿಂದೆಗಳು ಬರಲಿ, ಕಷ್ಟಗಳು ಬರಲಿ, ರೋಗಗಳು ಬರಲಿ, ಎಂಥ ಸಿಚುವೇಶನ್ ಬಂದರೂ ಕೂಡ God is with us. ಆಮೇನ್. ದೇವರು ನಮ್ಮೊಂದಿಗೆ ಇರ್ತಾನೆ. ಆತನು ನಮ್ಮ ಕೈ ಹಿಡಿದು ನಡೆಸುವವನಾಗಿರ್ತಾನೆ. ಆಮೇನ್, ಹಾಲೆಲೂಯ. ಹಾಗಾದರೆ ಈ ವಾಕ್ಯದಿಂದ ದೇವರಾತ್ಮನು ನಮ್ಮ ಸಂಗಡ ಮಾತನಾಡ್ತಿರುವಂಥ.